ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ನಿರೀಕ್ಷೆಯ ವಾಕ್ಯದ ಮುಖಾಂತರ ನಿಮ್ಮೆಲ್ಲರನ್ನು ಭೇಟಿ ಮಾಡುವುದಕ್ಕೂ ನಿಮ್ಮ ಸಂಗಡ ಪ್ರಾರ್ಥನೆ ಮಾಡುವುದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಇವತ್ತು ಕೂಡ ಒಂದು ವಾಕ್ಯವನ್ನು ನಾವು ಓದಿ ಪ್ರಾರ್ಥನೆ ಮಾಡೋಣ. ಹಾಲೆಲೂಯ. ಲೂಕನು 15ನೇ ಅಧ್ಯಾಯ 7ನೇ ವಾಕ್ಯ, Luke chapter 15 verse 7. ಅದರಂತೆ ದೇವರ ಕಡೆಗೆ ತಿರುಗಿಕೊಳ್ಳುವುದಕ್ಕೆ ಅವಶ್ಯವಿಲ್ಲದ 99 ಮಂದಿ ನೀತಿವಂತರಿಗಿಂತ ದೇವರ ಕಡೆಗೆ ತಿರುಗಿಕೊಳ್ಳುವ ಒಬ್ಬ ಪಾಪಿಯ ವಿಷಯವಾಗಿ ಪರಲೋಕದಲ್ಲಿ ಸಂತೋಷ ಉಂಟಾಗುವುದೆಂದು ನಿಮಗೆ ಹೇಳುತ್ತೇನೆ. ಹಾಲೆಲೂಯ. ನೋಡಿರಿ, ಇಲ್ಲಿ ನಾವು ನೋಡುವ ಕಾರ್ಯ ಏನೆಂಬುದಾಗಿ ನೋಡುವಾಗ, ಹಾಲೆಲೂಯ, ಯೇಸು ಸ್ವಾಮಿಯನ್ನು ಕುರಿತು ಜನರು ಕೆಟ್ಟದಾಗಿ ಅಥವಾ ಒಂದು ಕೇವಲವಾಗಿ ಅವರನ್ನು ಮಾತನಾಡುವಾಗ, ಇವರು ಯೇಸು ಸ್ವಾಮಿ ಪಾಪಿಗಳ ಮನೆಯಲ್ಲಿ, ಸುಂಕ ವಸೂಲಿ ಮಾಡುವವರ ಮನೆಯಲ್ಲಿ ಊಟ ಔತಣಕ್ಕೆ ಹೋಗುತ್ತಾರೆ, ಊಟ ಮಾಡುತ್ತಾರೆ. ಇದು ಒಂದು ಒಳ್ಳೆಯ ವಿಷಯ ಅಲ್ಲ, ಸರಿಯಾದ ವಿಷಯ ಅಲ್ಲ ಎಂಬುದಾಗಿ ದೂರುತ್ತಾ ಇರುವಾಗ ಯೇಸು ಸ್ವಾಮಿ ಅವರಿಗೆ, ಶಿಷ್ಯರಿಗೆ ಹೇಳಿದ ಕಾರ್ಯ, ಕಲಿಸಿದ ಕಾರ್ಯ ಅಥವಾ ಎಕ್ಸ್ಪ್ಲೇನ್ ಮಾಡಿದ ಕಾರ್ಯ ಏನು ಗೊತ್ತಾ? ಒಬ್ಬನಿಗೆ ಒಂದು 100 ಆಡುಗಳು ಇದ್ದರೆ ಅವನ ಒಂದು ಕುರಿ, ಒಂದು ಆಡು ಅದು ಎಲ್ಲೋ ದಾರಿ ಬಿಟ್ಟು ಹೋದಾಗ, ತಪ್ಪು ಮಾಡಿ ದಾರಿ ಬಿಟ್ಟು ಕಾಣದೆ ಹೋದಾಗ, ಈ ಒಂದು ಕುರುಬನು ಆ ಒಂದು ಕುರಿಯನ್ನು ಹುಡುಕಿ ಹೋಗುವನಲ್ಲವೇ? ಹಾಲೆಲೂಯ. ಅದು ದೇವರ ಒಂದು ಗುಣ, ದೇವರ ಒಂದು ಸ್ವಭಾವ, ಕುರುಬನ ಒಂದು ಸ್ವಭಾವ. ನಮ್ಮ ಯೇಸು ಸ್ವಾಮಿ ಕೂಡ ಅದೇ ರೀತಿಯಾಗಿ ಅವ್ರು ಹೇಳ್ತಾ ಇದ್ದಾರೆ, ಆ ಒಂದು ಮಾತು ಕೇಳದ ಕುರಿ, ಆ ಒಂದು ದಾರಿ ತಪ್ಪಿ ಹೋಗಿದ ಕುರಿ, ಆ ಕುರಿ ಸಿಕ್ಕುವಾಗ ಅಥವಾ ವಾಪಸ್ ಬರುವಾಗ ಅಥವಾ ಮನ ತಿರುಗುವಾಗ ಪರಲೋಕದಲ್ಲಿ ಹೆಚ್ಚಾದ ಸಂತೋಷ. 99 ಕುರಿಗಳು ಅಲ್ಲೇ ಇದೆ. ಅದಕ್ಕೆ ತಿರುಗಬೇಕಾದ ಅಥವಾ ಮನ ತಿರುಗಬೇಕಾದ ಯಾವ ಒಂದು ಅಗತ್ಯ ಇಲ್ಲ, ಅವಶ್ಯವಿಲ್ಲ. ಆದರೆ ಈ ಒಂದು ಕುರಿ ತಿರುಗಬೇಕು, ಒಳ್ಳೆ ಕುರಿಯಾಗಿ ಬದಲಾಗಬೇಕು, ಪಾಪದಿಂದ ಬಿಡುಗಡೆಯಾಗಬೇಕು, ಕೆಟ್ಟತನದಿಂದ ಬಿಡುಗಡೆಯಾಗಬೇಕು. ಆ ಒಂದು ಪಾಪಿ ಕೂಡ ಪಾಪಿಯಾಗಿ ಇರಬಾರದು, ಕೆಟ್ಟ ಕುರಿಯಾಗಿರಬಾರದು, ಕೆಟ್ಟವರಾಗಿರಬಾರದು, ಸಾಯಬಾರದು, ನಾಶನಕ್ಕೆ ಒಳಗಾಗಬಾರದು ಎಂಬುದಾಗಿ ಆ ನಿಟ್ಟಿನಿಂದಲೇ ಆ ಕುರುಬನು ಹುಡುಕಿ ಹೋಗುತ್ತಾನೆ. ಒಂದೇ ತಾನೇ ಕುರಿ ಎಂಬುದಾಗಿ ಅವನು ಬಿಡುವುದಿಲ್ಲ. ಅದೇ ರೀತಿಯಾಗಿ ಯೇಸು ಸ್ವಾಮಿ ಕೂಡ ಒಬ್ಬರಾದರೂ ನಾಶವಾಗಬಾರದು, ಎಲ್ಲರೂ ಪರಲೋಕ ರಾಜ್ಯಕ್ಕೆ ಬರಬೇಕು, ನಿತ್ಯ ಜೀವ ಹೊಂದಿಕೊಳ್ಳಬೇಕು ಅಥವಾ ಪಾಪ ಪರಿಹಾರ ಹೊಂದಬೇಕು. ಯಾಕಂದರೆ ಪಾಪದ ಅಂತ್ಯ ತುಂಬ ಮೋಸವಾದದ್ದು.
ಆದ ಕಾರಣ ಯೇಸುಸ್ವಾಮಿ ಆ ಕುರುಬನ ಹಾಗೆ ನಮ್ಮನ್ನು ಹುಡುಕಿ ನಮ್ಮನ್ನು ರಕ್ಷಿಸುವುದಕ್ಕಾಗಿ, ಹಾಲೆಲೂಯ, ಅವರು ಹುಡುಕಿ ಬಂದರು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಆ ಒಂದು ಕುರಿಯನ್ನು ಹುಡುಕಿ ಹೋದ ಕುರುಬನ ಹಾಗೆ ಯೇಸುಸ್ವಾಮಿ ನಮ್ಮನ್ನು, ನನ್ನನ್ನು ಹುಡುಕಿ ಬಂದು ನನ್ನನ್ನು ರಕ್ಷಿಸಿದರು, ಪಾಪದಿಂದ ಬಿಡುಗಡೆ ಕೊಟ್ಟರು. ಆದ ಕಾರಣ ಶಿಲುಬೆಗೆ ಹೋದರು. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. 99 ಕುರಿಗಳು ಇದೆ, ನೀತಿವಂತರಾದ 99 ಜನ ಇದ್ದರೂ ಕೂಡ ಒಂದೇ ಒಂದು ಮನ ತಿರುಗುವ, ಮನ ತಿರುಗಬೇಕಾದ, ಮನ ತಿರುಗಲು ಆಸೆ ಪಡುವ, ಮನ ತಿರುಗಲು ಪಶ್ಚಾತ್ತಾಪಪಟ್ಟು ಯಾರು ನನ್ನನ್ನು ಬಿಡಿಸುವರು, ಯಾರು ನನ್ನನ್ನು ಕಾಪಾಡುವರು, ಯಾರು ನನ್ನನ್ನು ರಕ್ಷಿಸುವರು ಎಂಬುದಾಗಿ ಕಾಯುತ್ತಾ ದಾರಿ ತಪ್ಪಿ ಹೋಗಿರುವ ಒಂದು ಪಾಪಿಯನ್ನು ಹುಡುಕಿ, ಹಾಲೆಲೂಯ, ಆತನಿಗೆ ಹಾಲೆಲೂಯ ಕ್ಷಮಾಪಣೆ ಬೇಕು, ಅವನಿಗೆ ಯೇಸುವಿನ ಸಹಾಯ ಬೇಕು. ಆದ ಕಾರಣನೇ ಯೇಸುಸ್ವಾಮಿ ಭೂಮಿಗೆ ಬಂದರು, ಕಲ್ವಾರಿ ಶಿಲುಬೆಯನ್ನು ಏರಿದರು ಒಂದು ಪಾಪಿಗಾಗಿ, ಒಬ್ಬನೂ ನಾಶವಾಗಬಾರದು ಎಂಬುದಾಗಿ. ಯೇಸಪ್ಪ, ನೀವು ಮಾಡಿದ ಈ ಉಪಕಾರಕ್ಕಾಗಿ ಸ್ತೋತ್ರ. ಈ ದೊಡ್ಡ ಉಪಕಾರ ಸ್ವಾಮಿ, ಯಾರು ಒಂದು ಕುರಿಗಾಗಿ ಸ್ವಾಮಿ, ಒಂದು ಪಾಪಿಗಾಗಿ ಪ್ರಾಣ ಕೊಡುವುದಿಲ್ಲ, ಹುಡುಕಿ ಬರುವುದಿಲ್ಲ ಏಸಪ್ಪ. ಆದರೆ ನೀವು ಆ ಒಂದು ಕುರಿಯನ್ನು ಹುಡುಕಿ ಬಂದ ಹಾಗೆ ನಮ್ಮನ್ನು ಹುಡುಕಿ ಬಂದು ನಮ್ಮನ್ನು ರಕ್ಷಿಸಿದ್ದಕ್ಕಾಗಿ ಸ್ತೋತ್ರ, ನಮ್ಮನ್ನು ಬಿಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರರೇ, ಯೇಸುಸ್ವಾಮಿಯ ಪ್ರೀತಿಯನ್ನು ನೋಡ್ರಿ. ಅವರು ಯಾವ ರೀತಿಯಾಗಿ ಅವರು ಹೋಲಿಕೆಯಾಗಿ ಹೇಳುತ್ತಾ ಇದ್ದಾರೆ, ಅದೇ ರೀತಿಯಾಗಿ ನಮ್ಮನ್ನು ನಿಮ್ಮನ್ನು ಪಾಪದಿಂದ ದಾರಿ ತಪ್ಪಿ ಹೋದವರನ್ನು ಬಿಡಿಸುವುದಕ್ಕೆ, ಅಪ್ಪಿತಪ್ಪಿ ಹೋದವರನ್ನು ಬಿಡಿಸುವುದಕ್ಕೆ, ಯಾಮಾರಿ ಹೋದವರನ್ನ ಬಿಡಿಸೋದಕ್ಕೆ ಕಲ್ವಾರಿ ಶಿಲುಬೆಯಲ್ಲಿ ಪ್ರಾಣ ಕೊಟ್ಟರು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.